ವೀಕ್ಷಕರೇ, ನ್ಯೂಜಿಲೆಂಡ್ನ ಒಬ್ಬ ರೈತ ಒಂದು ವಿಚಿತ್ರವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಅದೇನಪ್ಪಾ ಅಂದ್ರೆ, ಆತ ಸಾಕಿ ಬೆಳೆಸಿದಂತ ಮೆರಿನೋ ಅಂಡ್ ಕ್ರಾಸ್ಬಿಟ್ ಕುರಿಗಳನ್ನ ಮೊದಲ ಬ್ಯಾಚ್ ನಲ್ಲಿ ಸುಮಾರು ನಾನೂರು ಕುರಿಗಳನ್ನ ಒಂದು ಮಾನವರಹಿತ ದ್ವೀಪಕ್ಕೆ ಕರೆದೊಯ್ಯುವಂತ ನಿರ್ಧಾರವನ್ನ ಮಾಡ್ತಾನೆ. ಆ ದ್ವೀಪದಲ್ಲಿ ಮನುಷ್ಯರು ಇರ್ಲಿಲ್ಲ, ಮರಗಳು ಇರ್ಲಿಲ್ಲ. ಅಲ್ಲಿ ಕೇವಲ ಹುಲ್ಲು ಮತ್ತೆ ತಂಪಾದ ಗಾಳಿ, ಬೆಟ್ಟ ಗುಡ್ಡಗಳಿಂದ ಶಾಂತಿಯಿಂದ ಕೂಡದಂತ ದ್ವೀಪ ಅದು. ಆದ್ರೆ ಆ ಒಂದು ದ್ವೀಪದ ಕಠಿಣ ಮತ್ತು ಭಯಾನಕ ವಾತಾವರಣದ ಕಾರಣದಿಂದ ಅವನ ಯೋಜನೆ ಅಲ್ಲಿ ಯಶಸ್ವಿಯಾಗ್ಲಿಲ್ಲ. ಹೀಗಾಗಿ ಆ ಕುರಿಗಳನ್ನ ಅವನು ಅಲ್ಲಿಯೇ ಬಿಟ್ಟು ಹಿಂದಿರುಗ್ತಾನೆ. ಆ ನಂತರ ಬಹಳ ವರ್ಷಗಳು ಕಳೆದ್ರೂ ಕೂಡ ಆ ದ್ವೀಪಕ್ಕೆ ಮತ್ತೆ ಯಾರೂ ಹೋಗ್ಲಿಲ್ಲ. ಆಮೇಲೆ ಸುಮಾರು ಐವತ್ತರಿಂದ ಅರವತ್ತು ವರ್ಷ ಕಳೆದ ನಂತರ, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೆಲವು ಜನ ಆ ದ್ವೀಪಕ್ಕೆ ಮತ್ತೆ ಹೋಗ್ತಾರೆ. ಆಗ ಅವರು ಅಲ್ಲಿ ನೋಡಿದಂತ ದೃಶ್ಯ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಿತ್ತು. ಹಲವು ವರ್ಷಗಳ ಹಿಂದೆ ಬಿಟ್ಟು ಹೋಗಿದಂತ ಆ ಕುರಿಗಳು ಆ ದ್ವೀಪದಲ್ಲಿ ಇನ್ನೂ ಕೂಡ ಜೀವಂತವಾಗಿ ಬದುಕಿದ್ವು. ಇದಕ್ಕಿಂತ ಆಶ್ಚರ್ಯಕರ ಸಂಗತಿ ಏನಂದ್ರೆ, ಅವುಗಳ ರೂಪ ಸಂಪೂರ್ಣವಾಗಿ ಬದಲಾಗಿ ಹೋಗಿತ್ತು. ಆ ಕುರಿಗಳ ದೇಹ ಭಯಾನಕವಾಗಿತ್ತು. ಕುರಿಗಳ ಮೈಮೇಲೆ ಇದ್ದಂತ ಉಣ್ಣೆ ದಟ್ಟವಾಗಿ ಬೆಳೆದಿತ್ತು. ಆ ಕುರಿಗಳ ವರ್ತನೆ ಸಾಮಾನ್ಯ ಕುರಿಗಳಂತೆ ಇರದೆ ವಿಚಿತ್ರವಾದಂತ ಪ್ರಾಣಿಯಂತೆ ಬದಲಾಗಿ ಹೋಗಿತ್ತು. ಅವು ಹೊಸ ಮತ್ತು ಅದ್ಭುತ ಜಾತಿಯಾಗಿ ವಿಕಾಸವಾದಂತೆ ಕಾಣಿಸ್ತಾ ಇದ್ವು. ಆದ್ರೆ ಆ ಒಂದು ಕುರಿಗಳ ಇಷ್ಟು ದೊಡ್ಡ ಬದಲಾವಣೆಗೆ ಕಾರಣ ಏನು? ಮತ್ತೆ ಆ ಕಠಿಣ ವಾತಾವರಣದಲ್ಲಿ ಅವು ಹೇಗೆ ಬದುಕೋದಕ್ಕೆ ಸಾಧ್ಯ ಆಯಿತು? ಮನುಷ್ಯರೇ ಇಲ್ದಂತ ಆ ದ್ವೀಪ ಅವುಗಳನ್ನ ಹೇಗೆ ಪಾಲನೆ ಪೋಷಣೆ ಮಾಡ್ತು? ಮತ್ತೆ ಆ ಕುರಿಗಳಿಗೆ ಏನಾಯ್ತು? ಮತ್ತೆ ಕೊನೆಗೆ ಆ ಕುರಿಗಳನ್ನ ಯಾಕೆ ಶೂಟ್ ಮಾಡಿ ಸಾಯಿಸಲಾಯಿತು? ಬನ್ನಿ ವೀಕ್ಷಕರೇ, ಇಂಥ ಹತ್ತು ಹಲವಾರು ನಿಗೂಢ ಮತ್ತು ರಹಸ್ಯಮಯ ವಿಚಾರಗಳನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಮುಂದೆ ತಿಳಿತಾ ಹೋಗೋಣ. ವೀಕ್ಷಕರೇ, ಇದು ದಕ್ಷಿಣ ಪೆಸಿಫಿಕ್ ಮಹಾಸಾಗರದಲ್ಲಿ ಇರುವಂತ ಕ್ಯಾಂಬೆಲ್ ದ್ವೀಪ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ನ್ಯೂಜಿಲೆಂಡ್ ಸರ್ಕಾರ ಈ ದ್ವೀಪವನ್ನ ಪಶು ಪೋಷಣಾ ಲೀಸ್ ವ್ಯವಸ್ಥೆಯ ವ್ಯಾಪ್ತಿಗೆ ತರುತ್ತೆ. ಅಂದ್ರೆ ಸರ್ಕಾರದ ಭೂಮಿಯನ್ನ ಲೀಸ್ಗೆ ತಗೊಂಡು ಅಲ್ಲಿ ಪಶುಗಳನ್ನ ಪಾಲನೆ ಮಾಡೋದಕ್ಕೆ ಅನುಮತಿಯನ್ನ ಕೊಡುತ್ತೆ. ಆದ್ರೆ ಈ ಮೆರಿನೋ ಉಣ್ಣೆ ವಿಶ್ವದಲ್ಲಿಯೇ ಅತ್ಯಂತ ಬೆಲೆ ಬಾಳುವಂಥದ್ದು. ನ್ಯೂಜಿಲೆಂಡ್ನಲ್ಲಿ ಭೂಮಿ ಬೆಲೆ ಅಧಿಕ ಮತ್ತು ಖರೀದಿ ಮಾಡೋದಕ್ಕೆ ಹೆಚ್ಚಿನ ಕಾಂಪಿಟೇಷನ್ ಇತ್ತು. ಆದ್ರೆ ಕ್ಯಾಂಬೆಲ್ ದ್ವೀಪ ಸಂಪೂರ್ಣ ಖಾಲಿ ಇತ್ತು. ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಟೆಸ್ಸಾಕ್ ಹುಲ್ಲು ಮತ್ತು ಮೆಗಾ ಹರ್ಬ್ಗಳಂತ ಜೈವಿಕ ವೃಕ್ಷಗಳೊಂದಿಗೆ ತುಂಬಿತ್ತು. ಮುಖ್ಯವಾಗಿ ಶಿಕಾರಿ ಮಾಡುವಂತ ಪ್ರಾಣಿಗಳು ಆ ಒಂದು ದ್ವೀಪದಲ್ಲಿ ಇರಲಿಲ್ಲ. ಅವರ ಯೋಜನೆ ಲೀಸ್ಗೆ ಭೂಮಿಯನ್ನ ತಗೊಂಡು ಕುರಿಗಳನ್ನ ಸಾಕಿ ಅವುಗಳ ಉಣ್ಣೆಯನ್ನ ಮಾರಾಟ ಮಾಡಿ ಲಾಭ ಮಾಡೋದಾಗಿತ್ತು. ಆ ವರ್ಷದಲ್ಲಿ ಗಿಜ್ಬೋರ್ನ್ ಪ್ರದೇಶದ ಜೇಮ್ಸ್ ಗೋರ್ಡನ್ ಮೊದಲ ಬಾರಿಗೆ ಲೀಸ್ಗೆ ತಗೊಳ್ತಾರೆ. ಅವರು ಸುಮಾರು ನಾನೂರಿಂದ ಐನೂರು ಕುರಿಗಳನ್ನ ಮತ್ತು ಕೆಲವು ಕ್ರಾಸ್ ಬ್ರೀಡ್ ಕುರಿಗಳನ್ನ ಆ ದ್ವೀಪಕ್ಕೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಸಾವಿರದ ಒಂಬೈನೂರಲ್ಲಿ ಅವರ ಯೋಜನೆ ವಿಫಲ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಪ್ರಾರಂಭದಲ್ಲಿ ಎದುರಾದಂತ ಅನೇಕ ಸಮಸ್ಯೆಗಳು. ದ್ವೀಪ ಆರ್ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದು ಸಂಚಾರ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು ಮತ್ತೆ ದುಬಾರಿ ಆಗ್ತಿತ್ತು. ಹವಾಮಾನದಲ್ಲಿ ಸರಾಸರಿ ತಾಪಮಾನ ಆರರಿಂದ ಎಂಟು ಡಿಗ್ರಿ ಸೆಲ್ಸಿಯಸ್ ಇದ್ದು ಬಲವಾದಂಥ ಗಾಳಿ, ಹಿಮ ಮತ್ತು ಇತರ ಪರಿಸರ ಕಾರಣಗಳಿಂದ ಕುರಿಗಳು ಬದುಕೋದಿಕ್ಕೆ ಕಷ್ಟ ಆಗ್ತಿತ್ತು. ಮುಖ್ಯ ಸಮಸ್ಯೆ ಏನು ಅಂದ್ರೆ ಉಣ್ಣೆಯ ಗುಣಮಟ್ಟ ಕಡಿಮೆ ಆಗ್ತಿತ್ತು. ಅಲ್ಲಿನ ಪೋಷಕಾಂಶ ಕಡಿಮೆ ಇರೋದ್ರಿಂದ ಉಣ್ಣೆ ದಪ್ಪ ಆಗೋದಿಲ್ಲ. ಆದ್ರಿಂದ ಮಾರ್ಕೆಟ್ ಮೌಲ್ಯ ಕೂಡ ಕಡಿಮೆ ಆಗ್ತಿತ್ತು. ಇನ್ನು ಮಾನವ ಶ್ರಮ, ಕಾರ್ಮಿಕರು ಕೂಡ ಸಂಕಷ್ಟಕ್ಕೆ ಒಳಗಾಗ್ತಿದ್ರು. ಆಹಾರವಿಲ್ಲದೆ ಆರ್ಥಿಕ ನಷ್ಟ ಎದುರಾಗುತ್ತೆ. ಹೀಗಾಗಿ ಗೋಡನ್ ಲೀಸನ್ನ ಕೈ ಬಿಡಬೇಕಾಗುತ್ತೆ. ಜೊತೆಗೆ ಆ ಕುರಿಗಳನ್ನು ಕೂಡ ಅಲ್ಲೇ ಬಿಟ್ಟು ಹಿಂದಿರುಗ್ತಾರೆ. ನಂತರ ಇನ್ನೊಬ್ಬ ಕ್ಯಾಪ್ಟನ್ ಮತ್ತೆ ಆ ಒಂದು ಲೀಸನ್ನ ಖರೀದಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆಯನ್ನ ಶುರು ಮಾಡ್ತಾರೆ. ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಕುರಿಗಳನ್ನ ಬ್ಯಾಚ್ ವೈಸ್ ಹಡಗಿನ ಮೂಲಕ ದ್ವೀಪಕ್ಕೆ ಕಳುಹಿಸಲಾಗುತ್ತೆ. ಅವುಗಳಲ್ಲಿ ಬಹುತೇಕ ಕುರಿಗಳು ಮೆರಿನೋ ಜಾತಿ ಮತ್ತು ಕ್ರಾಸ್ ಬ್ರೀಡ್ ಕುರಿಗಳು ಇದ್ವು. ಸಾವಿರದ ಒಂಬೈನೂರ ಹದಿನಾರರ ಸಮಯಕ್ಕೆ ಕುರಿಗಳ ಸಂಖ್ಯೆ ಎಂಟು ಸಾವಿರಕ್ಕೆ ಜಾಸ್ತಿ ಆಗುತ್ತೆ. ಈ ಒಂದು ದ್ವೀಪ ಕುರಿ ಸಾಗಣೆಗೆ ಒಳ್ಳೆಯ ಸ್ಥಳವಾಗಿ ಬದಲಾಗಿತ್ತು. ಏಕೆಂದ್ರೆ ಅಲ್ಲಿ ಒಳ್ಳೆಯ ಆಹಾರ ಸಂಪನ್ಮೂಲಗಳು ಸಿಗ್ತಾ ಇದ್ವು. ಕೆಲವು ದೊಡ್ಡ ಗಾತ್ರದ ಸಸ್ಯಗಳನ್ನ ಮೆಗಾ ಹರ್ಬ್ಗಳಂತ ಕರೆಯಲಾಗುತ್ತೆ. ಈ ಸಸ್ಯಗಳು ಸೂರ್ಯನ ಕಿರಣಗಳನ್ನ ಚೆನ್ನಾಗಿ ಸೆರೆ ಹಿಡಿದು ಶಕ್ತಿಯುತವಾಗಿ ಬೆಳೀತವೆ. ಅವುಗಳನ್ನ ತಿನ್ನೋದ್ರಿಂದ ಕುರಿಗಳು ಆ ಕಠಿಣ ಚಳಿಯ ಹವಾಮಾನದಲ್ಲೂ ಕೂಡ ಬಹಳ ದಷ್ಟಪುಷ್ಟವಾಗಿ ಬೆಳೀತಾ ಇದ್ವು. ಆದ್ರೆ ದಿನ ಕಳೆದಂತೆ ಅಲ್ಲಿ ಸಿಗ್ತಾ ಇದ್ದಂತ ನೈಸರ್ಗಿಕ ಆಹಾರದ ಸಂಪನ್ಮೂಲಗಳು ಕೂಡ ಕಡಿಮೆ ಆಗ್ತವೆ. ಇದ್ರ ಜೊತೆಗೆ ಕುರಿಗಳ ಸಂಖ್ಯೆ ಕೂಡ ಕಡಿಮೆ ಆಗ್ತಿತ್ತು. ಇದರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆ ಒಂದು ಪ್ರಾಜೆಕ್ಟ್ ಸಂಪೂರ್ಣವಾಗಿ ಮುಚ್ಚೋಗುತ್ತೆ. ಜೇಮ್ಸ್ ಗೋರ್ಡನ್ ಕೂಡ ಇದೇ ಒಂದು ಸಮಸ್ಯೆಯನ್ನ ಎದುರಿಸಿದ್ರು. ಆದ್ರೂ ಕೂಡ ಸುಮಾರು ನಾಲ್ಕು ಸಾವಿರ ಕುರಿಗಳು ಬದುಕಿದ್ವು. ಅಲ್ಲಿ ಕೆಲಸ ಮಾಡ್ತಿದ್ದಂತ ಕಾರ್ಮಿಕರು ಕೂಡ ಅಪಾಯದಲ್ಲಿ ಇದ್ರು. ಏಕೆಂದ್ರೆ ಅವ್ರಿಗೆ ಆ ದ್ವೀಪದಿಂದ ಭೂಮಿಗೆ ತಲುಪೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಎರಡು ವರ್ಷಗಳ ಕಾಲ ಯಾವುದೇ ಹಡಗು ಅಥವಾ ಸಂಪರ್ಕ ವ್ಯವಸ್ಥೆ ಇಲ್ಲದೆ ಅವರು ಆ ದ್ವೀಪದಲ್ಲಿ ಸಿಕ್ಕಾಕೊಳ್ತಾರೆ. ಕೊನೆಗೆ ಸರ್ಕಾರ ಒಂದು ಹಡಗನ್ನು ಕಳುಹಿಸಿ ಅವರನ್ನ ರಕ್ಷಣೆ ಮಾಡುತ್ತೆ. ಆದ್ರೆ ಅವರು ಸಂಗ್ರಹ ಮಾಡಿದಂತ ಕುರಿಗಳ ಉಣ್ಣೆಯ ಬೆಲೆ ಬಹಳ ಕಡಿಮೆ ಆಗಿದಂತ ಕಾರಣ ಪ್ರಯಾಣದ ವೆಚ್ಚ ಕೂಡ ಸಿಗ್ಲಿಲ್ಲ, ಜೊತೆಗೆ ವೇತನ ಕೂಡ ಸಿಗ್ಲಿಲ್ಲ. ಹೀಗಾಗಿ ಆ ಕುರಿಗಳನ್ನ ಅದೇ ದ್ವೀಪದಲ್ಲಿ ಬಿಟ್ಟು ಹೋಗ್ತಾರೆ. ಒಂದ್ ವೇಳೆ ಆ ಕುರಿಗಳನ್ನ ಮಾರುಕಟ್ಟೆಗೆ ತಗೊಂಡು ಹೋದ್ರೆ ಒಳ್ಳೆ ಲಾಭ ಕೂಡ ಸಿಗೋದಿಲ್ಲ. ಅದರ ಬದಲಾಗಿ ಪ್ರಯಾಣದ ವೆಚ್ಚ ಕೂಡ ಜಾಸ್ತಿ ಆಗುತ್ತೆ ಅಂತ ಭಾವಿಸಿ ಆ ಕುರಿಗಳನ್ನ ಅದೇ ದ್ವೀಪದಲ್ಲಿ ಬಿಟ್ಟು ಹೋಗ್ತಾರೆ. ಆದ್ರೆ ಸಮಸ್ಯೆ ಏನು ಅಂದ್ರೆ ಆ ಕುರಿಗಳು ಸ್ವಾಭಾವಿಕವಾಗಿ ಬದುಕೋದಿಕ್ಕೆ ಸಾಧ್ಯ ಇರಲಿಲ್ಲ. ಸಮಯಕ್ಕೆ ಸರಿಯಾಗಿ ಅವುಗಳ ಉಣ್ಣೆಯನ್ನ ಕತ್ತರಿಸಬೇಕು, ಇಲ್ಲದಿದ್ರೆ ಅವು ಕೂಡ ಸತ್ತು ಹೋಗುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಇಷ್ಟೇ ಅಲ್ಲದೆ ಆ ಪ್ರಾಣಿಗಳಿಗೆ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಗೊತ್ತಿಲ್ಲ. ಅವುಗಳಿಗೆ ಕೊಂಬು ಕೂಡ ಇರಲಿಲ್ಲ. ಹುಲಿ ಮತ್ತು ಇತರೆ ಪ್ರಾಣಿಗಳಂತೆ ಬೇಟೆಯಾಡಿ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋದು ಕೂಡ ಆ ಕುರಿಗಳಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಬೇರೆ ಪ್ರಾಣಿಗಳು ಅವುಗಳ ಮೇಲೆ ದಾಳಿ ಮಾಡಿದ್ರೆ ಅವು ಸತ್ತು ಹೋಗುವಂತ ಸಾಧ್ಯತೆ ಇತ್ತು. ಆದ್ರೆ ಕ್ಯಾಂಬೆಲ್ ದ್ವೀಪದ ಸಹಜ ಹವಾಮಾನವೇ ಕೊನೆಗೆ ಅವುಗಳ ರಕ್ಷಣೆ ಕೋಟೆಯಂತೆ ಬದಲಾಗುತ್ತೆ. ದ್ವೀಪದ ಸುತ್ತಲಿನ ಪರ್ವತಗಳು ಕಲ್ಲಿನಿಂದ ಮುಚ್ಚಲ್ಪಟ್ಟಿದ್ರಿಂದ ಶಿಕಾರಿ ಪ್ರಾಣಿಗಳು ಒಳಗಡೆ ಬರಲಿಲ್ಲ. ಬಲವಾದಂಥ ಗಾಳಿಯ ಕಾರಣದಿಂದ ಇಲಿ ಮತ್ತು ಕೀಟ ಜಂತುಗಳು ಕೂಡ ಅಲ್ಲಿ ಬದುಕೋದಿಲ್ಲ. ಸಾವಿರದ ಒಂಬೈನೂರ ಹದಿನಾರರ ಸಮಯಕ್ಕೆ ಕುರಿಗಳ ಸಂಖ್ಯೆ ಗರಿಷ್ಠ ಮಟ್ಟಕ್ಕೆ ತಲುಪುತ್ತೆ. ಆದರೆ ಸಾವಿರದ ಒಂಬೈನೂರ ಮೂವತ್ತೊಂದರ ಸಮಯಕ್ಕೆ ಆಹಾರ ಕೊರತೆ ಕಾರಣದಿಂದ ಮತ್ತೆ ಕುರಿಗಳು ಸತ್ತು ಹೋಗ್ತವೆ. ಆದರೆ ಅಚ್ಚರಿಯ ಸಂಗತಿ ಏನು ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ನಡುವೆ ಮಾನವರ ಸಹಾಯವಿಲ್ಲದೆ ಕುರಿಗಳ ಸಂಖ್ಯೆ ಮತ್ತೆ ಏರಿಕೆಯಾಗೋದಿಕ್ಕೆ ಶುರುವಾಗುತ್ತೆ. ಸತ್ತು ಹೋಗ್ಲಿಂತ ಅನಾಥವಾಗಿ ಬಿಟ್ಟು ಹೋಗಿದಂತ ಕುರಿಗಳನ್ನ ಪ್ರಕೃತಿ ತನ್ನ ಮಡ್ಲಲ್ಲಿ ಪೋಷಿಸಿ ಆರೈಕೆ ಮಾಡಿ ಹೊಸದಾಗಿ ರೂಪಿಸುತ್ತೆ. ಹೊಸ ಹವಾಮಾನಕ್ಕೆ ಅನುಗುಣವಾಗಿ ಬದಲಾಗೋದಕ್ಕೆ ಸಾಧ್ಯವಾದಂಥ ಕುರಿಗಳು ಹೆಚ್ಚು ಸಮಯ ಬದುಕಲಿಲ್ಲ. ಆಹಾರ ಕೊರತೆ, ತೀವ್ರ ಚಳಿ ಮತ್ತೆ ಕಠಿಣ ವಾತಾವರಣದಲ್ಲಿ ಕೆಲವು ಕುರಿಗಳು ಸತ್ತು ಹೋಗ್ತವೆ.
ಆದರೆ ಸ್ವಾಭಾವಿಕವಾಗಿ ಬಲವಾದಂಥ ಮತ್ತು ಹೊಸ ಹವಾಮಾನಕ್ಕೆ ಹೊಂದ್ಕೊಂಡಂತ ಕುರಿಗಳು ಬದುಕಿ ತಮ್ಮ ವಂಶವನ್ನ ದ್ವೀಪದಲ್ಲಿ ಹೆಚ್ಚಿಸಿಕೊಂಡ್ವು. ಈ ರೀತಿಯಾಗಿ ಒಂದು ತಲೆಮಾರಿಂದ ಮತ್ತೊಂದು ತಲೆಮಾರಿಗೆ ಕುರಿಗಳು ತಮ್ಮ ವಂಶವನ್ನ ವೃದ್ಧಿ ಮಾಡಿಕೊಂಡು ಹೆಚ್ಚು ಬಲದಿಂದ ಶಕ್ತಿಯಿಂದ ಕೂಡದಂತ ಕುರಿಗಳು ಮಾತ್ರ ಆ ದ್ವೀಪದಲ್ಲಿ ಬದುಕಿ ಉಳಿದಿದ್ವು. ಕುರಿಗಳ ಸಂಖ್ಯೆ ಕಡಿಮೆಯಾಗ್ತಿದ್ದಂತೆ ಆ ದ್ವೀಪದಲ್ಲಿ ಇದ್ದಂತ ಸಂಪನ್ಮೂಲ, ಆಹಾರ ಎಲ್ಲವೂ ಕೂಡ ಯಥೇಚ್ಛವಾಗಿ ಸಿಗುತ್ತೆ. ಹೀಗಾಗಿ ಹೊಸ ಪ್ರಭೇದದ ಕುರಿಗಳಿಗೆ ಆಹಾರದ ಕೊರತೆ ಇರಲಿಲ್ಲ. ಆ ದ್ವೀಪದಲ್ಲಿ ಶಿಕಾರಿ ಮಾಡುವಂತ ಪ್ರಾಣಿಗಳು ಇಲ್ಲದೆ ಇರುವಂತ ಕಾರಣದಿಂದ ಆ ಕುರಿಗಳಿಗೆ ಯಾವ ಸಮಸ್ಯೆ ಕೂಡ ಇರಲಿಲ್ಲ. ಸುಮಾರು ನಲವತ್ತು ವರ್ಷಗಳ ಕಾಲ ಆ ದ್ವೀಪದಲ್ಲಿದ್ದಂಥ ಕುರಿಗಳು ಯಾವುದೇ ಮಾನವ ಸಹಾಯ ಇಲ್ಲದೆ ಸಂಪೂರ್ಣವಾಗಿ ಸ್ವಾವಲಂಬನೆಯಿಂದ ಒಂಟಿಯಾಗಿ ಬದುಕ್ತಾ ಇದ್ವು. ಒಂದು ಕಾಲದಲ್ಲಿ ಮಾನವನ ಮೇಲೆ ಅವಲಂಬಿತವಾಗಿ ಬದುಕಿದಂತ ಕುರಿಗಳು ಇವತ್ತು ಹೊಸ ಪ್ರಭೇದವಾಗಿ ವಿನ್ಯಾಸಗೊಂಡು ಯಾರ ಮೇಲೂ ಕೂಡ ಅವಲಂಬಿತವಾಗದೆ ಒಂಟಿಯಾಗಿ ಬದುಕಿದ್ವು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವಿಜ್ಞಾನಿಗಳು ಮತ್ತು ಸಿಬ್ಬಂದಿ ಮತ್ತೆ ಆ ದ್ವೀಪಕ್ಕೆ ಹೋಗಿ ನೋಡಿದಾಗ ಅವರ ಕಣ್ಣುಗಳು ನಂಬದೇ ಇರುವಂತ ದೃಶ್ಯ ಅವರ ಮುಂದೆ ಇತ್ತು. ಆ ಕುರಿಗಳು ಹಳೆಯ ಜಾತಿಯಂತೆಯೇ ಕಾಣಿಸ್ಕೊಂಡ್ರು ಕೂಡ ವಾಸ್ತವವಾಗಿ ಅವು ಸಂಪೂರ್ಣ ಹೊಸ ಪ್ರಭೇದದ ಜೀವಿಗಳಾಗಿ ರೂಪಾಂತರಗೊಂಡಿದ್ವು. ಅವುಗಳ ದೇಹದ ರಚನೆ ಸಂಪೂರ್ಣವಾಗಿ ಬದಲಾಗಿ ಹೋಗಿತ್ತು. ಆ ಕುರಿಗಳ ಕಾಲುಗಳು ಉದ್ದವಾಗಿತ್ತು ಮತ್ತೆ ತಲೆ ಎತ್ತಿ ನಡೀತಾ ಇದ್ವು. ಮತ್ತೆ ದೇಹದ ಮೇಲಿನ ಉಣ್ಣೆ ಗಾಳಿ ಮತ್ತು ಚಳಿಯಿಂದ ದಪ್ಪವಾಗಿಯೂ ಗಟ್ಟಿಯಾಗಿಯೂ ಕೂಡ ಮಾರ್ಪಟ್ಟಿತ್ತು. ಗಟ್ಟಿ ಆದಂತ ಆಹಾರಗಳನ್ನ ತಿಂತಿರುವಂತ ಕಾರಣದಿಂದ ಅವುಗಳ ದವಡೆ ಗಟ್ಟಿಯಾಗಿ ಬದಲಾಗಿತ್ತು. ಕೇವಲ ಶಾರೀರಿಕ ಬದಲಾವಣೆ ಅಷ್ಟೇ ಅಲ್ಲದೆ ಅವುಗಳ ವರ್ತನೆಯಲ್ಲೂ ಕೂಡ ಅಸಹಜ ಬದಲಾವಣೆ ಕಾಣ್ತಿತ್ತು. ಅವು ನಿಂತ್ಕೊಂಡೇ ಮರಿಗಳಿಗೆ ಜನ್ಮವನ್ನ ಕೊಡ್ತಿದ್ವು. ಆಗಷ್ಟೇ ಜನಿಸಿದಂತ ಮರಿಗಳು ಕೂಡ ಸ್ವಲ್ಪ ಹೊತ್ತಿನಲ್ಲೇ ನಡೆಯುವಂತ ಸಾಮರ್ಥ್ಯವನ್ನ ಹೊಂದಿದ್ವು. ಅಷ್ಟೇ ಅಲ್ಲದೆ ಒಂದೆರಡು ಹಾನಿಕಾರಕ ರೋಗಗಳ ವಿರುದ್ಧ ಹೋರಾಡುವಂತ ನೈಸರ್ಗಿಕ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಪಡ್ಕೊಂಡಿದ್ವು. ಅವು ದೇಹದ ಮೇಲೆ ಬೆಳೆದಿದ್ದಂತ ಉಣ್ಣೆಯನ್ನ ಸ್ವತಃ ಕುರಿಗಳೇ ತೆಗೆದುಹಾಕುವಂತ ಸಾಮರ್ಥ್ಯವನ್ನ ಹೊಂದಿದ್ವು. ಆ ಕುರಿಗಳ ಜೀವನ ಶೈಲಿಯು ಕೂಡ ಸಂಪೂರ್ಣವಾಗಿ ವಿಭಿನ್ನವಾಗಿ ಬದಲಾಗಿತ್ತು. ಪ್ರತಿ ದಿವಸ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮೇಯ್ತಾ ಇದ್ವು. ಹವಾಮಾನ ಎಷ್ಟೇ ಕಷ್ಟಕರವಾಗಿದ್ರು, ಬಲವಾದಂತ ಗಾಳಿ ಬೀಸಿದ್ರು ಕೂಡ ಆ ಕುರಿಗಳು ಹಿಂದಕ್ಕೆ ತಿರುಗಿ ಆರಾಮಾಗಿನೇ ಆಹಾರವನ್ನ ತಿಂತಿದ್ವು. ಕಾಲ ಕಳೆದಂತೆ ನ್ಯೂಜಿಲೆಂಡ್ ಸರ್ಕಾರ ವಿಶಿಷ್ಟ ಪ್ರಕೃತಿ ವೈವಿಧ್ಯವನ್ನು ರಕ್ಷಣೆ ಮಾಡೋದಕ್ಕೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕ್ಯಾಂಬೆಲ್ ದ್ವೀಪನ ಸಂಪೂರ್ಣ ಸ್ವಾಭಾವಿಕ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡ್ತು. ಅದೇ ಸಮಯದಲ್ಲಿ ಕೋರ್ಟ್ ಆದೇಶದಂತೆ ಅಲ್ಲಿದ್ದಂತ ಎಲ್ಲಾ ಕುರಿಗಳನ್ನು ಕೂಡ ತೆಗೆದುಹಾಕುವಂತೆ ಸೂಚನೆಯನ್ನ ಕೊಡಲಾಗುತ್ತೆ. ಈ ಕುರಿಗಳನ್ನ ನಾಶ ಮಾಡೋದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ ಆ ದ್ವೀಪದ ವಿಶಿಷ್ಟ ಜೀವ ವೈವಿಧ್ಯವನ್ನ ರಕ್ಷಣೆ ಮಾಡಬೇಕು ಅಂತ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಆ ಒಂದು ದ್ವೀಪದಲ್ಲಿ ಈ ಕುರಿಗಳ ಸಂಖ್ಯೆ ನಿಯಂತ್ರಣವಿಲ್ಲದೆ ಏರಿದ್ರೆ ಅವು ಅಧಿಕವಾಗಿ ಮೇಯೋದ್ರಿಂದ ಸ್ಥಳೀಯ ಪರಿಸರವನ್ನ ಸಂಪೂರ್ಣ ನಾಶ ಮಾಡಿಬಿಡ್ತವೆ. ಹೀಗಾಗಿ ಆ ಕುರಿಗಳನ್ನ ದ್ವೀಪದಿಂದ ತೆಗೆದುಹಾಕಿ ದ್ವೀಪದ ಪರಿಸರ ಸಮತೋಲನವನ್ನ ಪುನಃಸ್ಥಾಪನೆ ಮಾಡೋದಕ್ಕೆ ಮತ್ತು ಅದರ ಅಪ್ರತಿಮ ಸಸ್ಯಗಳು ಮತ್ತು ವನ್ಯ ಪ್ರಾಣಿಗಳನ್ನ ರಕ್ಷಣೆ ಮಾಡೋದಕ್ಕೆ ಒಂದು ನಿರ್ಣಾಯಕ ಕ್ರಮವನ್ನ ಸರ್ಕಾರ ಈ ಒಂದು ಯೋಜನೆಯನ್ನ ಕೈಗೊಳ್ಳುತ್ತೆ. ನಂತರ ಶೋಧಕರು ದ್ವೀಪದಲ್ಲಿ ಸಾವಿರಾರು ಕುರಿಗಳು ವಾಸ ಮಾಡ್ತವೆ ಅಂತ ಅಂದಾಜು ಮಾಡ್ತಾರೆ. ಹೀಗಾಗಿ ಆ ದ್ವೀಪದಲ್ಲಿ ಟ್ರ್ಯಾಪ್ ಅನ್ನ ನಿರ್ಮಿಸಿ ಕುರಿಗಳನ್ನ ಗುಂಪುಗಳಲ್ಲಿ ವಿಭಜಿಸಿ ಕುರಿ ನಾಶ ಕಾರ್ಯಾಚರಣೆ ಶುರುವಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಡುವೆ ಸುಮಾರು ಏಳು ಸಾವಿರ ಕುರಿಗಳನ್ನ ಕೊಂದುಹಾಕ್ತಾರೆ.
ಬಹುತೇಕ ಜನರು ಈ ಒಂದು ಘಟನೆಗೆ ದುಃಖವನ್ನು ವ್ಯಕ್ತಪಡಿಸಿದ್ರು ಕೂಡ ದ್ವೀಪದ ಪ್ರಕೃತಿ ಸಮತೋಲನವನ್ನು ಉಳಿಸೋದಕ್ಕೆ ಇದು ಅತ್ಯಂತ ಅಗತ್ಯ ಅಂತ ಸರ್ಕಾರ ಈ ಒಂದು ಯೋಜನೆಗೆ ಕೈ ಹಾಕಿತ್ತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಿಜ್ಞಾನಿಗಳು ಪುನರ್ಜನನಕ್ಕಾಗಿ ಕೆಲವು ಕುರಿಗಳನ್ನ ಮತ್ತೆ ನ್ಯೂಜಿಲೆಂಡ್ಗೆ ತಗೊಂಡು ಬರಬೇಕು ಅಂತ ತೀರ್ಮಾನಿಸ್ತಾರೆ. ಆದ್ರೆ ಆ ಕುರಿಗಳನ್ನ ಸಂಪೂರ್ಣವಾಗಿ ನಾಶ ಮಾಡಲಿಲ್ಲ. ಆ ಒಂದು ಸಮಯದಲ್ಲಿ ಅವುಗಳನ್ನ ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟಾಗ ಅವು ಸಿಗ್ಲಿಲ್ಲ. ಹೀಗಾಗಿ ವಿಶೇಷ ಉಪಾಯಗಳನ್ನ ಬಳಸಿ ಅವುಗಳನ್ನ ಒಂದೇ ಸ್ಥಳಕ್ಕೆ ಕರೆದೊಯ್ಯಲಾಗಿದ್ದು ಒಟ್ಟು ಐವತ್ತೆಂಟು ಕುರಿಗಳನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡ್ತಾರೆ. ಕೃಷಿ ಮತ್ತು ಪಶು ಸಂರಕ್ಷಣಾ ಇಲಾಖೆ ಅವುಗಳಲ್ಲಿ ಹತ್ತು ಅತ್ಯಂತ ಆರೋಗ್ಯಕರ ಕುರಿಗಳನ್ನ ಆಯ್ಕೆ ಮಾಡ್ತಾರೆ. ಅವುಗಳ ಕುತ್ತಿಗೆಗೆ ನಾಯಿಗಳ ಕಾಲರ್ ಟ್ಯಾಗ್ ಅನ್ನ ಹಾಕಿ ಹಡಗುಗಳ ಹತ್ರ ತಗೊಂಡು ಬರ್ತಾರೆ. ಕೊನೆಗೆ ಆ ಕುರಿಗಳು ದ್ವೀಪನ ಬಿಡುವಂತೆ ಮಾಡಲಾಯಿತು. ಇವುಗಳಿಂದಲೇ ಹಲವು ವರ್ಷಗಳ ನಂತರ ಹೊಸ ಪ್ರಭೇದದ ಮರುಜನನಕ್ಕೆ ಕಾರಣ ಆಗಿದೆ. ಹೊಸದಾಗಿ ರೂಪಾಂತರವಾಗಿ ಜನಿಸಿದಂತ ಕುರಿಗಳಿಗೆ ಕ್ಯಾಂಬೆಲ್ ಐಲ್ಯಾಂಡ್ ಶಿಪ್ ಅಂತಾನೆ ಹೆಸರನ್ನ ಕೊಡಲಾಗಿದೆ. ಈ ಒಂದು ಜಾತಿಯ ಕುರಿಗಳ ವಂಶಾವಳಿ ಇವತ್ತಿಗೂ ಮುಂದುವರಿತಾನೆ ಇದೆ. ಪುನರ್ಜನನದ ಮೂಲಕ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬರ್ತಿದೆ. ವಿಜ್ಞಾನಿಗಳ ಅಭಿಪ್ರಾಯದ ಪ್ರಕಾರ ಈ ಕುರಿಗಳು ದ್ವೀಪದಲ್ಲಿ ಉಳಿದಿದ್ರೆ ಬಹುಶಃ ಇವು ಮತ್ತೊಂದು ಹೊಸ ಜಾತಿಯಾಗಿ ರೂಪಾಂತರಗೊಳ್ತಿದ್ವು. ಆದರೆ ಕೆಲವರ ಪ್ರಕಾರ ಈ ಕುರಿಗಳನ್ನ ಅನಾವಶ್ಯಕವಾಗಿ ಕೊಂದು ಹಾಕಿದ್ರು ಅಂತ ದುಃಖವನ್ನ ವ್ಯಕ್ತಪಡಿಸಿದ್ರು. ವೀಕ್ಷಕರೇ, ಇದಿಷ್ಟು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ನಮಸ್ಕಾರ.